ಹಿಂದೂಗಳ ಭಾವನೆಗಳ ಧಕ್ಕೆ ತರುತ್ತಿರುವ ದುಷ್ಟ ವ್ಯಕ್ತಿಗಳಿಗೆ, ಅನ್ಯ ಧರ್ಮೀಯರಿಗೆ, ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಿರುವ ಅನ್ಯ ಧರ್ಮೀಯರಿಗೆ ಉಳಿಸಿ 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 ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯವರಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯವರಿಗೆ, ಲಕ್ಷಾಂತರ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಯವರಿಗೆ.
ನಮ್ಮ ನಾಡಿನ ಧಾರ್ಮಿಕ ಶಕ್ತಿ ಕೇಂದ್ರವಾದಂಥ ಧರ್ಮಸ್ಥಳದಲ್ಲಿ ಪವಿತ್ರತೆಯನ್ನ ಏನು ಹಾಳು ಮಾಡ್ಲಿಕ್ಕೆ ಹೊರಟಿದ ದುಷ್ಕರ್ಮಿಗಳು, ಇದನ್ನ ಖಂಡಿಸಿ ನಾವಿಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇಡೀ ದೇಶದಲ್ಲೇ, ರಾಜ್ಯದಲ್ಲೇ ನಮ್ಮ ಧರ್ಮಸ್ಥಳ ಒಂದು ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ. ಹಲವಾರು ಭಕ್ತಾದಿಗಳು, ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳು ಪ್ರತಿನಿತ್ಯ ಬಂದು ದರ್ಶನವನ್ನ ಮಾಡಿ, ಮಂಜುನಾಥ ಸ್ವಾಮಿ ದರ್ಶನವನ್ನ ಮಾಡಿ ಪುನೀತರಾಗ್ತಾರೆ. ಹಂಗೆ ಬಂದಂತ ದಿನ ಲಕ್ಷಾಂತರ ಜನಗಳಲ್ಲಿ ಯಾರೋ ಒಬ್ರು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುವಾಗ ಕಾಲ್ಜಿ ಕಾಲ್ಜಾರ್ ಬಿದ್ದಿರ್ಬೋದು, ವಯಸ್ಸಾದಂಥವ್ರು ಬಂದು ಇಲ್ಲಿ ಸತ್ರೆ ಮುಕ್ತಿ ಸಿಗುತ್ತೆ ಅಂತ ಒಬ್ಬೊಬ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು, ಜೀವನದ ಜಿಗುಪ್ಸೆಗೊಂಡವ್ರು ಸಹ ಅಲ್ಲಿ ಬಂದು ಏನೋ ಇದು ಮಾಡ್ಕೊಂಡಿರ್ಬೋದು. ಆ ವಿಚಾರಗಳನ್ನ ಇವರು ಮುಂದಿಟ್ಕೊಂಡು ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಹೇಳ್ದ ಅಂತ ಇವರು ಈ ರೀತಿ ದೊಡ್ಡ ಮಟ್ಟಕ್ಕೆ ಹೇಳಿದ್ರೆ ನಿಜಕ್ಕೂ ಖಂಡನೀಯ. ರಾಜ್ಯ ಸರ್ಕಾರ ಇದಕ್ಕೆ ತಲೆ ತಗ್ಸ್ಬೇಕಾಗತ್ತೆ. ಯಾವನೋ ಒಬ್ಬ ಎಲ್ಲೋ ಹದಿನಾರು ಹದಿನಾರು ಕಡೆ ಜಾಗ ತೋರಿಸ್ತೀನಿ ಅಂತ ಹೇಳಿ ಏನ್ ಜೆ ಸಿ ಬಿಗಳು ಹತ್ತು ಹದಿನೈದು ಅಡಿ ಅಗದ್ರು ಸಹ ಏನು ಸಿಗ್ತಾ ಇಲ್ಲ ಅಂತ ಇವನೊಬ್ಬನೇ ಏನೋ ಅಗದು ಮಾಡಿ ಅಂತ ಹೇಳಿದೀನಿ ಅಂತ ಬರೀ ಸುಳ್ಳು ಹೇಳ್ತಾ ಇದ್ದಾನೆ. ಜೊತೆಗೆ ಏನು ನಿನ್ನೆ ಮೊನ್ನೆ ಅಂತ ಹೇಳ್ತಾ ಇದ್ದಾರೆ, ಯಾರೋ ಬಂದಂತ ಇಬ್ರು ಹೇಳ್ತಾ ಇದ್ದಾರೆ, ಈ ಅನಾಮಿಕ ಹನ್ನೊಂದು ವರ್ಷದಿಂದ ಅಗದು ಊತ ಹಾಕಿದ್ನ ನಾವೇ ನೋಡಿದೀವಿ ಅಂತ ಹೇಳ್ತಾರೆ. ಈಗ ಬಂದಿರೋಂಥ ಅನಾಮಿಕ ಹೆಂಗ್ ಕಾಣ್ತಾನೆ, ಒಳ್ಳೆ ಸ್ಪೈಡರ್ ಮ್ಯಾನ್ ಸೂಪರ್ ಮ್ಯಾನ್ ಇರಂಗೆ ಮಾಸ್ಕ್ ಹಾಕೊಂಡು ಅವ್ನು ಯಾರು ಅಂತಾನೆ ಗೊತ್ತಾಗಲ್ಲ. ಹಂಗೆ ಗೊತ್ತಿಲ್ಲದೆ ಇರೋಂಥವ್ರು ಇವ್ರು ಹೆಂಗ್ ಸರ್ಟಿಫೈ ಮಾಡಿದ್ರು? ನಿಜಕ್ಕೂ ಈ ಮೂರ್ನಾಲ್ಕು ಜನ ಏನಿದ್ದಾರೆ ಇದರಿಂದ ಇವ್ರನ್ನ ಮಂಪರ ಪರೀಕ್ಷೆಗೆ ಒಳಪಡಿಸಿ ಇವ್ರನ್ನ ಫಸ್ಟ್ ಬ್ರೈನ್ ಮ್ಯಾಪಿಂಗ್ ಮಾಡಿ ಸತ್ಯ ಹೊರಬರಿಸ್ಬೇಕು. ಅನ್ಯ ಧರ್ಮೀಯರು, ಅಹಿಷ್ಣುಗಳು ಮತ್ತೆ ಆಗದೇ ಇದ್ದವರು, ಬೇರೆ ಬೇರೆ ಧರ್ಮದವರು ನಮ್ಮ ಹಿಂದೂ ಧರ್ಮಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಕಪ್ಪು ಚುಕ್ಕೆ ಬರಬೇಕು ಅಂತ ಮಾಡ್ತಾ ಇದ್ದಾರೆ. ಅದ ಅದಲ್ಲದೆ ಇಡೀ ಪ್ರಪಂಚದಾದ್ಯಂತ ಯಾವುದೇ ದೇಶದ ಎಲ್ಲೇ ಮೂಲೆಗಳು ಹೋದ್ರು ಪ್ರಪಂಚದಲ್ಲಿ ಮಸೀದಿಗಳು, ಚರ್ಚ್ಗಳಲ್ಲೆಲ್ಲೂ ಅನ್ನ ಹಾಕಲ್ಲ. ಏನ ಅನ್ನ ಹಾಕದವರು ಹಸಿದವ್ರಿಗೆ ಅಂದ್ರೆ ಬರೀ ಅದು ಹಿಂದೂ ಮಠಗಳು ಮತ್ತು ದೇವಸ್ಥಾನಗಳು ಮಾತ್ರ. ಹಂಗೆ ಲಕ್ಷಾಂತರ ಜನಗಳಿಗೆ ಅನ್ನ ಹಾಕುವಂತ ಧರ್ಮಸ್ಥಳದಲ್ಲಿ ಈ ರೀತಿ ಮಾಡ್ತಾ ಇರೋದಕ್ಕೂ ನಿಜಕ್ಕೂ ಖಂಡನೀಯ. ಈ ಕೂಡಲೇ ರಾಜ್ಯ ಸರ್ಕಾರ ಇದನ್ನ ನಿಲ್ಲಿಸಬೇಕು. ಹಾಗೂ ಏನು ಇದರಲ್ಲಿ ನಿಜವಾದ ತಪ್ಪಿಸತ್ತಿದ್ರೆ ಯಾರನ್ನ ಬೇಕಾದ್ರೂ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಆದ್ರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋದನ್ನ ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ಕನ್ನಡ ಪರ ಸಂಘಟನೆಗಳು, ಭಕ್ತಾದಿಗಳು ಬೀದಿಗಿಳಿದು ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ನಾವು ರಾಜ್ಯ ಸರ್ಕಾರಕ್ಕೂ ಸಹ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.
Thank you. ಇವತ್ತೊಂದು ದಿವಸ ಕ್ಷೇತ್ರದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಈ ಸಮೀರ್ ಎಂಬ ವ್ಯಕ್ತಿ ಏನು ಒಂದು ವಿಡಿಯೋಗಳನ್ನ ಮಾಡಿ ಇಡೀ ರಾಜ್ಯದ ಜನತೆಯ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಿ ನಾವು ನಂಬಲಿಕ್ಕೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಇವ್ರು ರೆಡಿ ಇದ್ದಾರೆ. ಖಂಡಿತ ಮೊದಲು ಅವನನ್ನ ಕರ್ಕೊಂಡು ಬಂದು ಶಿಕ್ಷೆ ಬಂಧನ ಮಾಡ್ಬೇಕು ಅವನ್ನ. ಯಾಕೆ ಅಂತ ಹೇಳಿದ್ರೆ ಅಲ್ಲೇ ಏನೋ ನಡೆದಿರೋನಾಗ ನೋಡಿರೋರ್ ತರ ಎಲ್ಲಾರು ವಿಡಿಯೋದಲ್ಲಿ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳಿ ಎಲ್ಲಾರ ಮನ್ಸನ್ನು ಅಲ್ಲೋಲ ಕಲ್ಲೋಲ ತರ ಮಾಡಿ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋ ತರ ಮಾಡಿ ವ್ಯವಸ್ಥಿತವಾಗಿ ಇದು ದೊಡ್ಡ ಸಂಚನ್ನ ರೂಪಿಸಿ ಕಾಣದ ಕೈಗಳು ಕಮ್ಯುನಿಸ್ಟ್ ಇವರು ಇವರು ನಾಲ್ಕೈದು ಜನ ಸೇರಿ ಇಲ್ಲಿ ಒಂದು ಇಲ್ಲಿವರೆಗೂ ಧರ್ಮಸ್ಥಳ ಕ್ಷೇತ್ರ ಪುಣ್ಯಕ್ಷೇತ್ರ ಎಂಟುನೂರು ವರ್ಷದ ಇತಿಹಾಸ ಇರುವಂತ ಕ್ಷೇತ್ರದ ಬಗ್ಗೆ, ಆ ಕ್ಷೇತ್ರ ಪಾಲಕರ ಬಗ್ಗೆ ಒಂದು ಕೆಟ್ಟ ದೃಷ್ಟಿ ಬೀಳಕ್ಕೆ ಇವರೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಕೂಡಲೇ ಇವ್ರನ್ನ ಬಂಧನ ಮಾಡಿ ಸರ್ಕಾರ ಇವ್ರನ್ನ ವಶಕ್ಕೆ ತಗೋಬೇಕು ಅಂತೇಳಿ ಈ ಮುಖಾಂತರ ನಿಮ್ಮನ್ನ ಮಾಧ್ಯಮದ ಮುಖಾಂತರ ಒತ್ತಾಯಿಸ್ತಾ ಇದ್ದೀನಿ.
ಬಂಧುಗಳೇ, ಇವತ್ತೇನು ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮವನ್ನು ನಿರಂತರವಾಗಿ ಕಾಪಾಡ್ಕೊಂಡು ಬರ್ತಕ್ಕಂಥ ಪವಿತ್ರವಾದ ಸ್ಥಳವಾದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ಅಪವಿತ್ರಗೊಳಿಸಲಿಕ್ಕೆ ಕೆಲವು ಅನಾಮಿ ವ್ಯಕ್ತಿಗಳ ಮುಖಾಂತರ ಈ ಏನು ರಾಜ್ಯ ಕರ್ನಾಟಕ ಸರ್ಕಾರ ಹಿಂದೂ ವಿರೋಧಿ ಅಂತೇಳಿ ನೇರವಾಗಿ ಕಂಡು ಬರ್ತಾ ಇದೆ. ಅದೇ ರೀತಿ ಈ ಒಂದು ಅನಾಮಿಕ ವ್ಯಕ್ತಿಯ ಮುಖಾಂತರ ಆ ಪವಿತ್ರವಾದ ಸ್ಥಳವನ್ನು ಅಪವಿತ್ರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮೇನು ಕನ್ನಡ ಪರ ಸಂಘಟನೆಗಳು ಖಂಡಿಸ್ತೇವೆ. ಇದು ತುರ್ತಾಗಿ ಈಗ ನಮ್ಮೇನು ಅಧ್ಯಕ್ಷ ಹೇಳಿದಾಗೆ ಈ ಒಂದು ಮೂರು ನಾಲ್ಕು ವ್ಯಕ್ತಿಗಳನ್ನ ಮಂಪರ್ ಪರೀಕ್ಷೆ ಮಾಡಿ ನಂತರ ಇವರು ಈ ಒಂದು ತನಿಖೆಗೆ ಪ್ರಾರಂಭಿಸಿದ್ರೆ ಬಹಳ ಉತ್ತಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ.
Thank you.